Friends, welcome to Deeps Kitchen. ಇವತ್ತು ನಾವು ಪಾಲಕ್ ಪನ್ನೀರ್ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ನೋಡಿ, ಈಗಾಗಲೇ ಪಾಲಕ್ ಪನ್ನೀರ್ ಅನ್ನೋದು ರೆಡಿಯಾಗಿದೆ, ನೀವೇ ನೋಡ್ಬೋದು. ನೋಡಿ, ನೋಡೋದಕ್ಕೆ ಎಷ್ಟೊಂದು ಚೆನ್ನಾಗಿದೆ ಅಂತ ನೋಡ್ಬೋದು. ಸೊ ಈಗ ನಾವು ಪಾಲಕ್ ಪನ್ನೀರ್ ಮಾಡೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್, ಪದಾರ್ಥಗಳು ಯಾವ್ಯಾವುದು ಅಂತ ನೋಡೋಣ ಫ್ರೆಂಡ್ಸ್. ಅದಕ್ಕಾಗಿ ನಾವು ಮೊದಲಿಗೆ ಒಂದು ಬಾಂಡಲಿ ಅಥವಾ ಒಂದು ಕಡಾಯಿಯನ್ನು ತಗೊಂಡು ಒಂದು ಎರಡು ಚೆಂಬಿನಷ್ಟು ನೀರನ್ನು ಹಾಕಿ ಕುದಿಯೋದಕ್ಕೆ ಇಡಬೇಕು, ಅಂದರೆ ಕಾಯಬೇಕು ಫ್ರೆಂಡ್ಸ್. ಸೊ ಅದು ಕಾಯಬೇಕು. ಸೊ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಈ ಪಾಲಕ್ಕಿ ಸೊಪ್ಪು. ನಾನು ಒಂದು ಕಟ್ಟಷ್ಟು ಪಾಲಕ್ಕಿ ಸೊಪ್ಪನ್ನು ತಗೊಂಡಿದ್ದೀನಿ. ಸೊ ಟೂ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೀರು ಕಾದಿದೆ, ಸೊಪ್ಪನ್ನು ಹಾಕಿ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಫ್ರೆಂಡ್ಸ್. ಸಕ್ಕರೆಯನ್ನು ಹಾಕೋದ್ರಿಂದ ಇದರ ಒಂದು ಕಲರ್ ಅನ್ನೋದು ಚೇಂಜ್ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ಮೂರರಿಂದ ನಾಲ್ಕು ನಿಮಿಷ ಅಷ್ಟೇ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಮೂರರಿಂದ ನಾಲ್ಕು ನಿಮಿಷ ಬೇಯಿಸಿದ ನಂತರ ಈ ಒಂದು ಸೊಪ್ಪನ್ನು ಒಂದು ಪ್ಲೇಟಿಗೆ ತಗೊಂಡು ಅದನ್ನು ಆರೋದಕ್ಕೆ ಇಟ್ಕೊಳ್ಳಿ ಫ್ರೆಂಡ್ಸ್. ಇದು ಆರಬೇಕು, ಸೊಪ್ಪನ್ನೋದು ಫುಲ್ಲು ಆರಬೇಕು. ನಂತರ ನಾವು ಮಿಕ್ಸಿಗೆ ಮಾಡ್ಕೋಬೇಕು. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು ಈರುಳ್ಳಿ, ಒಂದು ಎರಡು ಈರುಳ್ಳಿಯನ್ನು ತಗೊಳ್ಳಿ. ನೋಡಿ, ಸಣ್ಣದಾಗಿ ಹಚ್ಚಿಟ್ಕೋಬೇಕು, ಈರುಳ್ಳಿಯನ್ನು ಸಣ್ಣದಾಗಿ ಹಚ್ಚಿಟ್ಕೋಬೇಕು. ಜೀರಿಗೆ ಜೀರಿಗೆ ಒಂದು ಸ್ಪೂನಷ್ಟು ತಗೊಳ್ಳಿ. ಟೊಮೆಟೊ ಮೂರು ಮೂರು ಟೊಮೆಟೊವನ್ನು ತಗೊಂಡು ಮಿಕ್ಸಿಗೆ ಹಾಕಿಟ್ಕೊಳ್ಳಿ. ಮತ್ತು ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಎಲೆ, ಪಲಾವ್ ಎಲೆ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಒಂದು ಎರಡು ಸ್ಪೂನಷ್ಟು ತಗೊಳ್ಳಿ. ನಾನು ಈಗಾಗಲೇ ಆಲ್ರೆಡಿ ಶುಂಠಿ ಪೇಸ್ಟ್, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಂತರ ಪಾಲಕ್ಕಿ ಸೊಪ್ಪು, ಪಾಲಕ್ಕಿ ಮತ್ತು ಪನ್ನೀರ್, ಮೇಯ್ನು ಪನ್ನೀರು, ಪಾಲಕ್ ಪನ್ನೀರ್ ನಾವು ಮಾಡ್ತಾ ಇರೋದು. ಸೊ ಹಾಗಾಗಿ ಪನ್ನೀರನ್ನ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸೊಪ್ಪನ್ನೋದು ಆರಿದೆ, ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿಗೆ ನಾನು ಸೊಪ್ಪು ಜೊತೆಗೆ ಎರಡು ಮೆಣಸಿನಕಾಯನ್ನು ಹಾಕ್ಕೊಂಡಿದ್ದೀನಿ ಸ್ವಲ್ಪ ಖಾರಕ್ಕೆ. ಇದರ ಜೊತೆಗೆ ಸ್ವಲ್ಪ ಅರಿಶಿನ, ಗರಂ ಮಸಾಲ, ಧನಿಯಾ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನಂತರ ನೋಡಿ, ಈಗ ಒಂದು ಬಾಣಲಿಯನ್ನು ಇಟ್ಕೊಂಡು ಅದಕ್ಕೆ ನಾಲ್ಕರಿಂದ ಐದು ಸ್ಪೂನಷ್ಟು ನಾವು ಎಣ್ಣೆಯನ್ನು ಹಾಕ್ಕೋಬೇಕು. ಸೊ ಎಣ್ಣೆ ಚೆನ್ನಾಗಿ ಕಾಯಬೇಕು ಫ್ರೆಂಡ್ಸ್. ಎಣ್ಣೆ ಕಾದ ನಂತರ ಅದೇ ಒಗ್ಗರಣೆಗೆ ಚಕ್ಕೆ, ಏಲಕ್ಕಿ, ಲವಂಗ, ಪಲಾವ್ ಎಲೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ನಾವು ಜೀರಿಗೆಯನ್ನು ಆ್ಯಡ್ ಮಾಡ್ಕೋಬೇಕು, ಸೇರಿಸ್ಕೋಬೇಕಾಗುತ್ತೆ. ಜೀರಿಗೆಯನ್ನು ಹಾಕಬೇಕು. ಸೊ ಅದರ ಒಂದು ಪರಿಮಳ ಅನ್ನೋದು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ನೀವೇ ಗಮನಿಸ್ಬೋದು.
ನೋಡಿ, ಈಗ ಈ ಒಂದು ಜೀರಿಗೆ ಅನ್ನೋದು ಫ್ರೈ ಮಾಡ್ಕೋಬೇಕು. ಜೀರಿಗೆ ಫ್ರೈ ಆದ ನಂತರ ಅದಕ್ಕೆ ನಾವು ಈರುಳ್ಳಿಯನ್ನು ಸೇರಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈಗಾಗಲೇ ಇವೆಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಸೊ ಫ್ರೈ ಆದ ನಂತರ ಈ ಒಂದು ಎರಡು ಈರುಳ್ಳಿಯನ್ನು ಅದಕ್ಕೆ ಸೇರಿಸ್ಕೋಬೇಕು. ಈರುಳ್ಳಿ ಅನ್ನೋದು ಹಸಿ ವಾಸನೆ ಹೋಗಿ ಅದರ ಅದೊಂದು ಗೋಲ್ಡನ್ ಬ್ರೌನ್ ಕಲರು ಆಗಬೇಕು. ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್ ಚೆನ್ನಾಗಿ. ಈ ಪಾಲಕ್ ಸೊಪ್ಪು ಅನ್ನೋದು ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಇದರಿಂದ ತುಂಬಾ ಜ್ಞಾಪಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಈ ನರದೌರ್ಬಲ್ಯ ಅನ್ನೋದು ಸಹ ಕಡಿಮೆಯಾಗುತ್ತೆ. ಹೆಚ್ಚಾಗಿ ಪಾಲಕ್ಕಿಯನ್ನು ಸೇವಿಸಬೇಕು. ನಂತರ ಕೊಲೆಸ್ಟ್ರಾಲ್, ನಮ್ಮ ಮೈಯಲ್ಲಿರ್ತಕ್ಕಂತಹ ಕೊಲೆಸ್ಟ್ರಾಲ್ ಅನ್ನೋದು ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಫ್ಯಾಟಿನ ಒಂದು ಅಂಶವನ್ನು ಅದು ಕಡಿಮೆ ಮಾಡುತ್ತೆ. ಸೊ ಹೀಗಾಗಿ ಮಕ್ಕಳಿಗೆ ಹೆಚ್ಚಾಗಿ ಪಾಲಕ್ ಸೊಪ್ಪನ್ನು ಕೊಡ್ತಾ ಬರಬೇಕು. ನಂತರ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಒಂದು ಎರಡು ಸ್ಪೂನಷ್ಟು ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನೀವೇ ನೋಡ್ಬೋದು. ಈಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು ಫ್ರೆಂಡ್ಸ್. ಅಂದರೆ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲೇ ಅದು ಚೆನ್ನಾಗಿ. ಎಣ್ಣೆ ಅಥವಾ ತುಪ್ಪ, ಇಲ್ಲಾಂದರೆ ಬಟರು, ಬೆಣ್ಣೆ ಇದ್ದರೂ ಸಹ ನೀವು ಯೂಸ್ ಮಾಡ್ಬೋದು. ಬೆಣ್ಣೆ, ತುಪ್ಪ, ಎಣ್ಣೆ ನಿಮ್ಮಿಷ್ಟ, ಆಪ್ಷನಲ್ಲು, ನಿಮ್ಗೆ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನಂತರ ಇದಕ್ಕೆ ನಾವು ಸ್ವಲ್ಪ ನಿಮ್ಮ ಖಾರಕ್ಕನುಗುಣವಾಗಿ ಅಚ್ಕಾರದ ಪುಡಿ, ಧನಿಯಾ ಪುಡಿ ಒಂದು ಸ್ಪೂನಷ್ಟು, ನಂತರ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ಸೇರಿಸಿ ಚೆನ್ನಾಗಿ ಅದೂ ಅಷ್ಟೇ ಈ ಎಣ್ಣೆಯಲ್ಲೇ ಫ್ರೈ ಆಗಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳಿಗೇ, ಚಿಕ್ಕ ವಯಸ್ಸಿಗೇ ಈ ಒಂದು ಕನ್ನಡಕ ಅನ್ನೋದು ಯೂಸ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲನೂ ಹೆಚ್ಚಿನ ಒಂದು ಪಾಲಕ್ ಸೊಪ್ಪನ್ನು ಕೊಡ್ತಾ ಬರಬೇಕು. ಟೂ ಡೇಸ್ಗೊಂದ್ಸರಿ ಪಾಲಕ್ ಸೊಪ್ಪು ಅನ್ನೋದು ಕೊಡ್ತಾ ಇದ್ದರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು ಫ್ರೆಂಡ್ಸ್. ನಂತರ ಟೊಮೆಟೊ ಪ್ಯೂರಿಯನ್ನು ಟೊಮೆಟೊ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಅದರ ಒಂದು ಪ್ಯೂರಿಯನ್ನು ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಈ ಒಂದು ಟೊಮೆಟೊ ಪ್ಯೂರಿನೂ ಅಷ್ಟೇ ಈ ಎಲ್ಲ ಮಸಾಲೆಗಳೊಂದಿಗೆ ಹೊಂದಿಕೊಂಡು ಚೆನ್ನಾಗಿ ಎಣ್ಣೆ ಅನ್ನೋದು ಬಿಡಬೇಕು. ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಈಗ ನಂತರ ಫ್ರೈ ಆಗಿದೆ. ಈಗ ನಾವು ಪಾಲಕ್ಕಿ ಸೊಪ್ಪು ಮಿಕ್ಸಿಗೆ ಹಾಕಿದ್ವಲ್ಲ, ಅದನ್ನು ನೀಟಾಗಿ ಹಾಕ್ಕೋಬೇಕು. ನೋಡಿ, ಹಾಕ್ಕೊಂಡು ನೋಡಿ ಈಗ ಎಲ್ಲ ಒಳ್ಳೆ ಕಲರ್ ಅನ್ನೋದು ಯಾವ ಥರ ಇದೆ ಅಂತ ನೀವೇ ನೋಡ್ಬೋದು. ಇದು ಒಂದು ಕುದಿ ಬಂದರೆ ಸಾಕು ಫ್ರೆಂಡ್ಸ್ ಈ ಒಂದು ಪಾಲಕ್ಕಿ ಸೊಪ್ಪುದು. ಈಗ ನಾವು ನೀರು ಎಷ್ಟು ಬೇಕು ಅಷ್ಟು ಗಟ್ಟಿಯಾಗಿ ಇರೋದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅದರ ಒಂದು ಥಿಕ್ನೆಸ್ ನಿಮ್ಮ ಇಷ್ಟ. ಸೊ ಚಪಾತಿಗೆ ಮತ್ತು ದೋಸೆ ದೋಸೆಗೆ ಮತ್ತು ಅನ್ನಕ್ಕೂ ತಿಂತಾರೆ, ಮತ್ತು ಚಪಾತಿ, ರೋಟಿ, ದಾಲ್, ನಾನ್, ಬಟರ್ ನಾನ್ ಇದಕ್ಕೆಲ್ಲನೂ ಚೆನ್ನಾಗಿ ತಿಂತಾರೆ, ಯೂಸ್ ಆಗುತ್ತೆ. ಸೊ ನೋಡಿ, ಇದು ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಒಂದು ಕುದಿ ಬಂದ ತಕ್ಷಣ ಉಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ನಂತರ ಈಗ ಪನ್ನೀರನ್ನು ನಾವು ನೋಡಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ವಲ್ಲ, ಈ ಒಂದು ಪನ್ನೀರನ್ನು ನಾವು ಹಾಕ್ಬಿಟ್ಟು ಇದು ಒಂದು ಮೂರಿಂದ ನಾಲ್ಕು ನಿಮಿಷ ಸಾಕು ಫ್ರೆಂಡ್ಸ್, ಅದು ಚೆನ್ನಾಗಿ ಬೇಯ್ ಬೆಂದೋಗುತ್ತೆ. ಸೊ ಈಗ ಒಂದು ಉಪ್ಪು ಖಾರ ಎಲ್ಲ ಈ ಒಂದು ಸ್ಟೇಜಲ್ಲಿ ನಾವು ನೋಡ್ಕೋಬೋದು. ಇದು ಮೂರಿಂದ ನಾಲ್ಕು ನಿಮಿಷ ಅಷ್ಟು ಸಾಕು. ನೋಡಿ ಈಗ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಆಗಾಗ ನೋಡ್ತಾ ಇರಬೇಕು. ಅದು ಕ್ಯೂಬ್ಸನ್ನು ಮುಟ್ಟಿ ನೋಡಿ, ಈಗ ಕರ್ ಕರೆಕ್ಟಾಗಿ ಬೆಂದಿದೆ. ಪಾಲಕ್ ಪಾಲಕ್ ಪನ್ನೀರ್ ಅನ್ನೋದು ರೆಡಿಯಾಗಿದೆ, ನೀವೇ ನೋಡ್ಬೋದು. ಅಕಸ್ಮಾತ್ ಟೇಸ್ಟ್ ನೋಡಿದಾಗ ನಿಮಗೇನಾದರೂ ಸ್ವಲ್ಪ ಕಹಿ ಅನಿಸಿದ್ರೆ ನೀವು ಅದಕ್ಕೆ ಒಂದು ಎರಡು ಎರಡು ಸ್ಪೂನಷ್ಟು ಮೊಸರನ್ನು ಆ್ಯಡ್ ಮಾಡ್ಕೋಬೋದು. ಫೈನಲಿ ಈ ಪಾಲಕ್ ಪನ್ನೀರ್ ಅನ್ನೋದು ನೋಡಿ ರೆಡಿಯಾಗಿದೆ. ನೋಡೋದಕ್ಕೆ ತುಂಬ ಕಲರ್ಫುಲ್ ಆಗಿದೆ, ತುಂಬ ಟೇಸ್ಟಿಯಾಗಿದೆ, ತುಂಬ ರುಚಿಕರವಾಗಿದೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.